ಅಣ್ಣ, ಇದು ಮೂರು ಮುನ್ನೂರಕ್ಕೆ ಹಾಕೋಣ ಅಂತ.
ಲಾಸ್ಟ್ ಟೈಮ್ ಇದನ್ನೇ ಹಾಕಿದ್ಯಾ?
ಆಯ್ತು, ಬೇರೆ ಕೊಡೋಣ ಬಿಡಿ, ಆಯ್ತು.
ಅಷ್ಟು ಹಾಂ ಅದೇ.
ಸರ್
ಓ ಮೇಡಮ್, ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್ ಬಂದ್ಬಿಟ್ಟಾರ ಆಲ್ರೆಡಿ.
ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀಯೋರು ಇರ್ತಾರೆ. ಜೊತೆಗೆ ನಿಮಗೆ ಕನ್ಫ್ಯೂಷನ್ ಮಾಡೋಂಥ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ನಮ್ಮ Rajatha Complex ಎಂಟ್ರಾಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸಲ ಒಂದು ಟೂ ತೌಸಂಡ್ ರುಪೀಸ್ ರೇಂಜ್ಗೆ ಬ್ಯೂಟಿಫುಲ್ ಸಾರೀಸ್ನ ತೊಗೊಂಬಂದಿದ್ದೀನಿ. ತುಂಬ soft ಆಗಿದೆ ಮೆಟೀರಿಯಲು, ಸಖತ್ತಾಗಿದೆ ಮ್ಯಾಮ್ ಸಾರಿ ನೋಡಿ,
Wow, with Bentex border, colour combination beautiful ಆಗಿ ಮಾಡಿದ್ರ ಸರ್ ಈ ಸತಿ.
with Bentex border. ಮೇಡಮ್ ಕಲರ್ಸ್ಗಳು ನೋಡಿದ್ರು ಒಳಗಡೆ ನೀವು.
ಇದಕ್ಕೆ ಬ್ಲೌಸ್ ನೋಡಿ ಕಾಫಿಯಲ್ಲಿ ಬರುತ್ತೆ, coffee blouse with silver border, one of the beautiful collections.
S,
So sari ಬಂದ್ಬಿಟ್ಟು ಆಲ್ ಓವರ್ ಸ್ಯಾರಿ ನಮಗೆ ಈ ಕಲರಲ್ಲಿ ಬರುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್.
ಸೊ ಡಿಫ್ರೆಂಟ್ ಕಲರ್ನ ಟ್ರೈ ಮಾಡಿರುವಂಥದ್ದಾಗಿರುತ್ತೆ.
ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನ ಕೂಡ ಸಖತ್ತಾಗಿದೆ
ನಿಮಗೆ ಏನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable price. Sir ನೀವೇ ಹೇಳಿ ಸರ್ ಪ್ರೈಸ್ ಎಷ್ಟಂತ.
ಮೇಡಮ್. ಇದ್ರ ಬೆಲೆ ಬಂದು ಎರಡು ಸಾವಿರ ರೂಪಾಯಿ. ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಒಂದೇ ವೆರೈಟಿ ತೊಗೋಬೇಕು ಅಂತಿರಲಿಲ್ಲ, ಯಾವ ವೆರೈಟಿ ಬೇಕಾದ್ರೂ ಹತ್ತು ಪೀಸ್ ಮೇಲೆ ತೊಗೊಳ್ಳಿ, ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ.
ಹ್ಞೂ ಹ್ಞೂ
ಜೊತೆಗೆ ನಮ್ಮಲ್ಲಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು, ಜೊತೆಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಸಖತ್ ಐಟಮ್ ನೋಡಿ, ಎಲ್ಲ ಬೆಂಟೆಕ್ಸ್ ಬಾರ್ಡರ್ ಹಿಡ್ಕೊಂಡು ಪ್ರತಿಯೊಂದು ಐಟಮು ನಿಮ್ಗೆ ಇದ್ರಲ್ಲಿ ಬಂದ್ಬಿಡ್ತು ನೋಡಿ.
ಹ್ಞೂ
ಹೆಂಗಿದ್ರೆ ನೋಡಿ ಸಾರಿ, ಬ್ಯೂಟಿಫುಲ್ ಸಾರೀಸ್.
ಎಸ್, ಪರ್ಫೆಕ್ಟ್. ಇಲ್ಲಿ ನೋಡಿ sir,
ನಾನು ಯಾವ ಸಾರಿ ಕೊಡ್ಲಿ ಅಂತ ನೋಡ್ತಾ ಇದ್ದೆ
always you are thinking about sarees only.
Madam. ನೋಡಿ, ಈ ಸಲ ನಮಗೆ ನಾನು ನಿಮಗೆ ಒಂದು ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಟಿಶ್ಯೂ ಸಾರಿ ಕೊಡ್ತೀನಿ.
ಹಾಂ ಹಾಂ
ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಇದು,
ಎಸ್, ಇದೊಂಥರ ಏನು ಹೇಳೋದು, ಲೈಕ್ ಕಲರ್ ಒಂಥರ ಪ್ರೀಮಿಯಮ್ ಆಗಿದೆ ಅಲ್ಲ ಸರ್.
ಸೂಪರ್ ಆಗಿದೆ ಮೇಡಮ್ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನಿಮಗೆ ಏನಾದರೂ ಪ್ರೀಮಿಯಮ್ ಆಗಿರುವಂತಹ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಬೇಕಂದರೆ ಈ ಸೆಲೆಕ್ಷನ್ನ ನೀವು ಬಂದು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೋಬೋದು.
ಎಲ್ಲ ಹೊಸ ಹೊಸ ಕಲರ್ಸ್, ಬೆಲೆನೂ ಕಡಿಮೆ.
The best variety. ಇದರಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೆ ಈ ಡಿಸೈನ್ ಇಷ್ಟ ಆಯಿತಾ, ಕಲರ್ಸ್ ಕಾಂಬಿನೇಷನ್ಸ್ ಬೇಕಾ ಸಿಗುತ್ತೆ.
ಹೌದು
ಸೊ ಆ ಸಪ್ರೇಟ್ ಸಪ್ರೇಟ್ ಡಿಸೈನ್ಸಲ್ಲಿ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಪ್ರೈಸ್ ಎಷ್ಟಂತ ಹೇಳಿದ್ರಿ ಸರ್?
ಮೇಡಮ್, ಎರಡು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಇದು.
ಎರಡು ಸಾವಿರದ ಮುನ್ನೂರು ರೂಪಾಯಿ ಮಾತ್ರನೇ.
ಎರಡು ಸಾವಿರದ ಮುನ್ನೂರು ರೂಪಾಯಿ. ಎರಡೂವರೆ ಸಾವಿರ ಕೊಟ್ಟರೆ ನಾವು ಇನ್ನೂರು ರೂಪಾಯಿ ವಾಪಸ್ ಕೊಟ್ಬಿಡ್ತೀವಿ.
ಹ್ಞೂ
ನೋಡಿ.
ಎಸ್, ಅದ್ರ ಮೇಲೆ ಒಂದು ಐವತ್ತು ರೂಪಾಯಿ ಹಾಕಿದ್ರೆ ನಿಮ್ಮ ಹತ್ರ ಇನ್ನೂ ಒಂದು ಇನ್ನೂರ ಐವತ್ತು ರೂಪಾಯಿದು ಒಂದು ಸೀರೆ ಕೂಡ ಸಿಗ್ಬಿಡುತ್ತೆ.
ಸಿಕ್ಕತ್ತೆ madam. Yes madam, hundred percent
S, so friends, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
madam. ನೋಡಿ, ಈ ಸಲ ನಾನು ನಿಮಗೊಂದು two thousand five hundred rupees ರೇಂಜಲ್ಲಿ ಒಂದು ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಸೂಪರ್ ಐಟಮು. ಒಂದು ಸೈಡ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಇದು ಫ್ರೆಶ್ ಪೀಸ್ ನೋಡಿ, ಇನ್ನು ಈಗಲೇ ಜಸ್ಟ್ ಪೇಪರ್ ಓಪನ್ ಮಾಡ್ತಾ ಇದ್ದೀನಿ.
ಓಕೆ,
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರೀಸ್. ಕಲರ್ಸ್ಗಳಂತೂ ನೀವು ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ನೋಡಿ. ಎಲ್ಲ ಕಲರ್ಸು ಹೊಸ ಹೊಸ ಕಲರ್ಸ್, ಯಾವುದು ಒಂದು ಪೀಸ್ ಕೂಡ ಕಾಮನ್ ಇಲ್ಲ ಮೇಡಮ್ ನಿಮಗೆ. ನೋಡಿ, ಕಂಪ್ಲೀಟ್ ಲೇಟೆಸ್ಟ್, ಸಖತ್ತಾಗಿದೆ ಮೇಡಮ್ ಸಾರಿ.
ಸೂಪರ್ ಆಗಿದೆಯೇ.
ಬನ್ನಿ ಖರೀದಿ ಮಾಡಿ. Two thousand five hundred rupees beautiful sarees ನೋಡಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡೂವರೆ ಸಾವಿರ ರೂಪಾಯಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು. ನಿಮಗೆ ಏನಾದರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ the best collections, ಫೆಸ್ಟಿವ್ ವೈಬ್ಸ್ಗೆ ಅಂತ ಅಂದ್ಬಿಟ್ಟೆ ಮಾಡಿರುವಂಥದ್ದು.
yes madam, ಹೌದು
ಸೊ ಹಬ್ಬ ಹರಿದಿನ ಅಥವಾ ಸ್ಪೆಷಲ್ ಅಕೇಶನ್ಸ್ ಎಲ್ಲದಕ್ಕೂ ಸಹ ಈ ಸ್ಯಾರೀಸ್ಗಳನ್ನ ನೀವು ವೇರ್ ಮಾಡ್ಕೊಬೋದು.
ನೋಡಿ,
ನೀವು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಸೀರೆಗಳೆಲ್ಲ ಹುಡುಕ್ತಾ ಇದ್ರ ಆದರೆ Shubhalakshmi Silks is the best collection
ಈ ಸಲ ಎಲ್ಲ ಸೂಪರ್ ಸೂಪರ್ ಕಲರ್ಗಳು ಬಂದ್ಬಿಟ್ಟ ಮೇಡಮ್. ವಾವ್, ಇದನ್ನ ಹಾಕೋಣ ಇದು ಸಖತ್ತಾಗಿದೆ ಕಲರ್, ಹೊಸ ಕಲರು.
sir.
ವಿಡಿಯೋದಲ್ಲಿ ಸ್ವಲ್ಪ ಕಲರ್ ಸುಮಾರಾಗಿ ಕಾಣ್ತದೆ, ಯಾಕಂತಂದರೆ ಇದು ಬಂದು pastel colour, but ಸಾರಿ ಮಾತ್ರ ಎಕ್ಸಲೆಂಟ್ ಮೇಡಮ್.
Yes,
ಇದು ಬೆಲೆ ಬಂದು ಅದು ಕೂಡ ಎಕ್ಸಲೆಂಟ್, ಬರೀ ಎರಡು ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಎರಡು ಸಾವಿರದ ಎಂಟುನೂರು, ಸೂಪರು,
ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹಿಂಗಿದೆ, miss matching contrast, super saree ನೋಡಿ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ.
ಖರೀದಿ ಮಾಡಿ, ಸೂಪರ್ ಐಟಮ್ ನೋಡಿ. ಕಲರ್ಸ್ಗಳು ನೋಡಿ ಮೇಡಮ್, ನೋಡಿ
ನಿಮಗೆ ಏನಾದರೂ ಈ ಸೀರೆ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಾಂಟ್ರಾಸ್ಟ್ ಬ್ಲೌಸ್ ಇರುವಂಥ ಸೀರೆಗಳು, ಸೆಲ್ಫ್ ಸೀರೆ ಸೆಲ್ಫ್ ಇರುತ್ತೆ, ಒಳಗಡೆ blouse ಬಂದ್ಬಿಟ್ಟು contrast ಬರುತ್ತೆ.
blouse contrast madam, opposite contrast blouse ಇದು.
ಎಸ್, ಈ ಥರ ಕಲೆಕ್ಷನ್ಸ್ ನಿಮಗೆ ಬೇಕಾದರೆ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದು ಮಿಸ್ ಮ್ಯಾಚಿಂಗ್ ಸಾರಿ ಅಂತ ಹೇಳ್ತೀವಿ ನಾವು. ಇದು ಮಿಸ್ ಮ್ಯಾಚಿಂಗ್ ಬ್ಲೌಸ್ ಬರುತ್ತೆ ನೋಡಿ.
ಹಾಂ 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 ಓಕೆ. ಇದೆಲ್ಲ ಸರ್, ಇದೆಲ್ಲ ಉಡೋಕ್ಕೆ ಸಖತ್ತಾಗಿರುತ್ತಲ್ಲ ಸರ್, ಸಖತ್ ಟ್ರೆಂಡು.
ಹಾಂ ಎಸ್ ಮೇಡಮ್, ಸೂಪರ್ ಇರ್ತದೆ.
ಆ್ಯಂಡ್ ಮೇನ್ ವಿಷಯ ಏನಪ್ಪ ಅಂದರೆ, ಈ ಸ್ಯಾರಿಗೆಲ್ಲ ನಿಮ್ಗೆ ಆರಿ ವರ್ಕ್ ಮಾಡಿ ಬ್ಲೌಸ್ ಚೆನ್ನಾಗಿ ಹೊಲಿಸ್ಬೇಕು ಅಂದರೆ ಇಲ್ಲೇ ನೀವು ಮಾಡಿಸ್ಕೋಬೋದು.
ಖಂಡಿತವಾಗಿ ನಾವೇ ಮಾಡ್ಕೊಡ್ತೀವಿ. ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಆದ್ರೂ ಕೂಡ ನಾವೇ ಮಾಡ್ಕೊಡ್ತೀವಿ.
ಹ್ಞೂ
ಸಖತ್ತಾಗಿದೆ ಐಟಮು, ಬನ್ನಿ ಖರೀದಿ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಪ್ರತಿ ದಿವಸ ಒಂದು ದಿವಸನೂ ಮಿಸ್ ಮಾಡದೆ ಪ್ರತಿ ದಿವಸ ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಓಕೆ ಸರ್. ಹ್ಞೂ
ದಯವಿಟ್ಟು ಬಂದು ನೋಡಿ, ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.